ನೋಡಿ, Pakistan for the first time ಭಾರತದ ಕೈಯಲ್ಲಿ ಸರಿಯಾಗಿ ಸಿಗಾಕೊಂಡಿದೆ. ಸರಿಯಾಗಿ ಸಿಗಾಕೊಂಡಿದೆ ಅಂದ್ರೆ ಅದ್ರ ಜುಟ್ಟನ್ನೇ ನಮ್ಮ ಕೈ ಕೊಟ್ಬಿಟ್ಟಿದೆ. ಡೆಫಿನೆಟ್ಲಿ ಹೇಳ್ತೀನಿ ನಾನು, ಯಾವ ಕಾರಣಕ್ಕೆ ಅಂತಲೂ ಹೇಳ್ತೀನಿ. ಇದು ವಿಶ್ವಸಂಸ್ಥೆಯಲ್ಲೂ ಕೂಡ ಇವತ್ತಲ್ಲ ನಾಳೆ ಇಶ್ಯೂ ಆಗುತ್ತೆ. ಇದು ಸಾಮಾನ್ಯವಾದ್ದಲ್ಲ, ಇದು ಐತಿಹಾಸಿಕ. ಯಾಕಂದ್ರೆ ಭಾರತ ಹಾಗೂ ಪಾಕಿಸ್ತಾನ ಇಬ್ಬಾಗ ಆದಂದಿನಿಂದ ಇವತ್ತಿನವರೆಗೂ ಈ ರೀತಿಯ ಸ್ಟೇಟ್ಮೆಂಟ್ನ ನೀವು ಕೇಳಿರೋಕೆ ಸಾಧ್ಯವೇ ಇಲ್ಲ. ಇಂತಹದ್ದೊಂದು ಘಟನೆಗೆ ನೀವು ಸಾಕ್ಷಿ ಆಗಿರಲಿಲ್ಲ. ಅದು ಕೂಡ ದೇಶದ ಗಡಿಗೆ ಸಂಬಂಧಪಟ್ಟ ಹಾಗೆ. ನಿಮಗೆ ಬಹಳ ಆಶ್ಚರ್ಯ ಆಗುತ್ತೆ. ಮತ್ತೆ ಇದಿದೆಯಲ್ಲ, ಭಾರತಕ್ಕೆ ಒಂದು ದೊಡ್ಡ ಮೇಲುಗೈ. ನಾವೆಲ್ಲ ಖಂಡಿತವಾಗಿಯೂ ಈ ಇಶ್ಯೂನ ಗಟ್ಟಿಯಾಗಿ ಹಿಡ್ಕೋಬೇಕು. ಏನು, ಯಾವ ಇಶ್ಯೂ ಅದು, ಏನ್ ನಡೆದಿದೆ, ಯಾವ ಸ್ಟೇಟ್ಮೆಂಟು, ಯಾವ ಘಟನೆ, ಎಸ್, ಆ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಭಾರತ ಹಾಗೂ ಪಾಕಿಸ್ತಾನದ ನಡುವಿನ ವೈರತ್ವ, ಆ ಯುದ್ಧಗಳು ಎಲ್ಲವನ್ನು ನೋಡ್ಬಿಟ್ಟಿದ್ದೀವಿ ನಾವು. ಬಹುಶಃ ಭಾರತ ಹಾಗೂ ಪಾಕಿಸ್ತಾನದ ಗಡಿಯಲ್ಲಿ ಎಷ್ಟು ರಕ್ತ ಹರಿದಿದೆ ಅಂದ್ರೆ ಗಂಗೆಯಲ್ಲಿ ತುಂಗೆಯಲ್ಲಿ ಹರಿದಷ್ಟೇ ಹರಿದು ಬಿಟ್ಟಿದೆ ಅಲ್ಲಿ. ಅಷ್ಟು ಸೈನಿಕರು, ಯಾಕಂದ್ರೆ ಅದಕ್ಕೆ ಬೆಲೆ ಕಟ್ಟಕ್ಕೆ ಸಾಧ್ಯ ಇಲ್ಲ ಅಂತ ನಾನು ಹೇಳೋದು. ಯಾಕಷ್ಟು ರಕ್ತ ಹರಿದಿದೆ ಅಂತೀನಂದ್ರೆ ಆ ಒಂದೊಂದು ಹನಿ ರಕ್ತಕ್ಕೂ ಬೆಲೆ ಕಟ್ಟಲಿಕ್ಕೆ ಸಾಧ್ಯ ಇಲ್ಲ. ನಮ್ಮ ಸೈನಿಕರ ಜೀವ, ಸಿ ವಿಕ್ರಮ್ ಬಾತ್ರಾ ಯಾರ್ರೀ ಮರಿಲಿಕ್ಕೆ ಸಾಧ್ಯ? ಅಂತ ವೈರಿಯ ಗುಂಡಿಗೆ ಎದೆ ಕೊಡುವಾಗ್ಲೂ ಕೂಡ ಏ ದಿಲ್ ಮಾಂಗೆ ಮೋರ್ ಅನ್ನಲ್ಲ ಆ ಮನುಷ್ಯ. ಯಾರವ್ರನ್ನ ಮರಿಲಿಕ್ಕೆ ಸಾಧ್ಯ? ಅಂತಹ ಜೀವವನ್ನ ಆ ಪಾಕಿಸ್ತಾನದ ಜೊತೆಗಿನ ಯುದ್ಧದಲ್ಲಿ ನಾವು ಕಳ್ಕೊಂಡಿದ್ದೀವಿ. ಅವರೆಲ್ಲರೂ ಕೂಡ ನಾವೆಲ್ಲ ತಲೆ ಎತ್ತಿ ನಡೆಯುವ ಹಾಗೆ ಮಾಡಿದ್ದಾರೆ ವಿಕ್ರಮ್ ಬಾತ್ರಾನಂತ ಹಲವು ಸೈನಿಕರು. ಇವತ್ತು ವಿಶ್ವದಲ್ಲಿ ಭಾರತ ತನ್ನದೇ ಆದ ಒಂದು ಐಡೆಂಟಿಟಿಯೊಂದಿಗೆ ಒಂದ್ ರೀತಿ ವರ್ಲ್ಡ್ ಲೀಡರ್ ಅನ್ನೋ ರೀತಿಯಲ್ಲಿ ಮುಂದುವರಿತಾ ಇದೆ ಅಂದ್ರೆ ಅಂತಹ ಸಹಸ್ರ ಸಹಸ್ರ ಸೈನಿಕರ ಬಲಿದಾನ ಕಾರಣ. ಇವೆಲ್ಲವೂ ಕೂಡ ವಾಸ್ತವ, ಸತ್ಯ. ನಾವು ನೀವೆಲ್ಲ ಸಾಕ್ಷಿಯಾಗಿದ್ದೀವಿ, ಕಣ್ಣಾರೆ ನೋಡಿದ್ದೀವಿ ಕಾರ್ಗಿಲ್ ಯುದ್ಧವನ್ನ. ಅದಕ್ಕೂ ಮೊದಲು ಎಪ್ಪತ್ತೊಂದರಲ್ಲಿ ಯುದ್ಧ ನಡೆದಿತ್ತು, ಅರವತ್ತೈದರಲ್ಲಿ ನಡೆದಿತ್ತು, ಸಾವಿರದ ಒಂಬೈನೂರ ನಲವತ್ತೆಂಟರ ಯುದ್ಧ, ಇವೆಲ್ಲವೂ ಕೂಡ ನಾವು ತಿಳಿದಿರುವಂಥದ್ದೇ. ಆದ್ರೆ ಪಾಕಿಸ್ತಾನ ಏನು ಹೇಳ್ತಾ ಇತ್ತು? ಏನ್ ಹೇಳ್ತಾ ಇತ್ತು ಪಾಕಿಸ್ತಾನ? ಬೇರೆ ಯಾವುದು ಬೇಡ, ನಾವು ನೀವೆಲ್ಲ ಸಾಕ್ಷಿಯಾಗಿರುವಂತಹ ಕಾರ್ಗಿಲ್ ಯುದ್ಧದ್ದೇ ತಗೊಳ್ಳಿ. ಕಾರ್ಗಿಲ್ ಯುದ್ಧಕ್ಕೂ ಪಾಕಿಸ್ತಾನಕ್ಕೂ ಸಂಬಂಧವೇ ಇಲ್ಲಂತೆ ಇಲ್ಲಿವರೆಗೂ ಹೇಳ್ತಾ ಇದ್ದಿದ್ದು. ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ. ಅದ್ಯಾರೋ ಕಾಶ್ಮೀರದ ಮುಜಾಹಿದ್ದೀನ್ಗಳು, ಅಲ್ಲಿನ ಸ್ಥಳೀಯ ಉಗ್ರರು, ಯಾರು ಕಾಶ್ಮೀರ ಸ್ವತಂತ್ರ ಆಗ್ಬೇಕು ಅಲ್ಲಿ ಹೋರಾಟ ಮಾಡ್ತಿದ್ರೋ ಅವ್ರು ಮಾಡಿದ್ದು. ಪಾಕಿಸ್ತಾನದ ಪಾತ್ರ ಏನೂ ಇರಲೇ ಇಲ್ಲ ಕಾರ್ಗಿಲ್ ಯುದ್ಧದಲ್ಲಿ ಅಂತ ಹೇಳ್ತಾ ಇತ್ತು. ಇದೆಲ್ಲ ಕಡೆಯೂ ಅಧಿಕೃತವಾಗಿ ಪಾಕಿಸ್ತಾನ ಕೊಟ್ಟಂತ ಹೇಳಿಕೆ.
ನೀವೆಲ್ಲೇ ಹೋಗಿ ಕೇಳಿದ್ರು ಭಾರತ ಎಷ್ಟೇ ಬಾರಿ ಪಾಕಿಸ್ತಾನ ದಾಳಿ ಮಾಡ್ತು ಅಂತ ಹೇಳಿದ್ರು ಕೂಡ ಕೇಳ್ತಾ ಇರಲಿಲ್ಲ. ಯಾಕಂದ್ರೆ ಸಿ ಆ ಸಂದರ್ಭ ಕೂಡ ನೀವು ನೆನ್ಪು ಮಾಡ್ಕೊಳ್ಳಿ, ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಹೆಂಗಿತ್ತು, ವಾಜಪೇಯಿಯವರು ಪ್ರಧಾನಮಂತ್ರಿ, ಅವರು ಪಾಕಿಸ್ತಾನದ ಜೊತೆ ಒಂದು ಸ್ನೇಹ ಸಂಬಂಧವನ್ನ ಮುಂದುವರಿಸುವ ಆಲೋಚನೆಯಲ್ಲಿದ್ದರು. ಅದಕ್ಕೋಸ್ಕರನೇ ದೆಹಲಿ ಲಾಹೋರ್ ಬಸ್ಸನ್ನು ಶುರು ಮಾಡಿದ್ರು. ಸ್ವತಃ ಅವರೇ ಪ್ರಧಾನಮಂತ್ರಿ ವಾಜಪೇಯಿಯವರು ಆ ಬಸ್ಸಲ್ಲಿ ಕುಳಿತು ಅವ್ರ ಜೊತೆ ಒಂದು ಇಪ್ಪತ್ತೈದು ಜನ ಸೆಲೆಬ್ರಿಟಿಗಳನ್ನ, ದೇವಾನಂದ್, ಕಪಿಲ್ ದೇವ್ ಇಂಥವ್ರನ್ನೆಲ್ಲ ಕರ್ಕೊಂಡು ಪಾಕಿಸ್ತಾನಕ್ಕೆ ಹೋಗಿ ಹೊರಟುಬಿಟ್ಟಿದ್ರು, ಹೋಗಿದ್ರು. ಸಿ ಒಂದು ಹಿಂದೂ ರಾಷ್ಟ್ರೀಯವಾದಿ ಪಕ್ಷದ ನಾಯಕ, ಈ ದೇಶದ ಪ್ರಧಾನಮಂತ್ರಿ, ಕೌಂಟರ್ ಪಾರ್ಟ್ ಮುಸ್ಲಿಂ ರಾಷ್ಟ್ರ, ಅಲ್ಲಿ ಹೋಗುವಂತ ಧೈರ್ಯ ಮಾಡ್ತಾರೆ ಅಂದ್ರೆ ಅವತ್ತು ಆ ಧೈರ್ಯವನ್ನು ವಾಜಪೇಯಿ ಮಾಡಿದ್ರು. ಅಂದ್ರೆ ಅವರು ಪಾಕಿಸ್ತಾನದ ಜೊತೆ ಸಂಘರ್ಷ ಬೇಡ ಅನ್ನುವಂಥ ಮನಸ್ಥಿತಿಯಲ್ಲಿ ಅವರಿದ್ರು. ಆದ್ರೆ ಪಾಕಿಸ್ತಾನ ಮಾಡಿದ್ದೇನು, ಅವರು ಯಾವ ಇವರ ನಂಬಿಕೆಯನ್ನೇ ದುರುಪಯೋಗ ಮಾಡ್ಕೊಂಡ್ಬಿಟ್ರು. ವಾಜಪೇಯಿ ಸರ್ಕಾರ ಏನ್ ನಂಬಿತ್ತಲ್ಲ, ಆ ನಂಬಿಕೆಯನ್ನೇ ದುರುಪಯೋಗ ಮಾಡ್ಕೊಂಡ್ರು. ಆ ನಂಬಿಕೆಯನ್ನ ದುರುಪಯೋಗ ಮಾಡಿಕೊಂಡು ಸಿ ಏನ್ ಮಾಡಿದ್ರು, ಆ ಬಾರ್ಡ್ರಲ್ಲಿ ಹೆಚ್ಚು ಸೈನಿಕರನ್ನ ಡೆಪ್ಲಾಯ್ ಮಾಡಿರ್ಲಿಲ್ಲ ಆ ಸಂದರ್ಭದಲ್ಲಿ. ಅದು ಹಿಮಚ್ಛಾದಿತ ಪ್ರದೇಶ, ಮೈನಸ್ ಡಿಗ್ರೀಸಲ್ಲಿ ಇರುತ್ತೆ ಅಲ್ಲಿ ಟೆಂಪ್ರೇಚರು. ಸೊ ಆ ಸಂದರ್ಭದಲ್ಲಿ ಅಲ್ಲಿ ಹೆಚ್ಚು ಸೈನಿಕರಿರಲಿಲ್ಲ ನಮ್ಮವರು. ಅದನ್ನೇ ಬಳಸ್ಕೊಂಡು ನಮ್ಮ ಗಡಿಯನ್ನ ಮೀರಿ ಬಂದು ಇಲ್ಲಿ ಈಗ ಕಾಲ್ ಕೆರ್ಕೊಂಡು ಯುದ್ಧಕ್ಕೆ ಬಂದಿದ್ದು ಯಾರು? ಅದೇ ಪಾಕಿಸ್ತಾನ. ಆದರೆ ಕಡೆಗವ್ರು ಬಿಡಿ, ಅವ್ರನ್ನ ಮಣ್ಣು ಮುಗಿಸಿ ಕಳಿಸಿದ್ದಾಯ್ತು ನಮ್ಮ ಸೈನಿಕರು. ಆದರೆ ಹೇಳ್ತಾ ಇದ್ದಿದ್ದೇನವರು, ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ ಅಂತಿದ್ರು. ಆದರೆ for the first time in the history ಈಗ ಪಾಕಿಸ್ತಾನ ಅಧಿಕೃತವಾಗಿ, ಅದೇನು ಉದ್ದೇಶಪೂರ್ವಕವಾಗಿ ಒಪ್ಕೊಂತು ಅಥವಾ ಬಾಯಿ ತಪ್ಪಿ ಹೇಳಿದ್ರು ಆ ಸೇನೆಯ ಮುಖ್ಯಸ್ಥರು, ಆದರೆ ಪಾಕಿಸ್ತಾನ ಒಪ್ಪಿಕೊಂಡಿದೆ. ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿದ್ದು ಪಾಕಿಸ್ತಾನ, ಅದರ ಸೈನಿಕರು ಅಂತ ಸ್ವತಃ ಪಾಕಿಸ್ತಾನ ಒಪ್ಪಿಕೊಂಡಿದೆ. ಹೇಗೆ ನೋಡಿ, ನಾನು ನಿಮ್ಗೆ ಹೇಳ್ತೀನಿ. ಪಾಕಿಸ್ತಾನದ ಸೇನಾ ದಿನಾಚರಣೆ ನಡೀತಾ ಇತ್ತು ಕಾರ್ಯಕ್ರಮ. ಅಲ್ಲಿನ ಪಾಕ್ ಸೇನಾ ಮುಖ್ಯಸ್ಥ ಮುನೀರ್ ಅವರು ಭಾಷಣ ಮಾಡ್ತಾ ಇದ್ರು. ಹಾಗೆ ಭಾಷಣ ಮಾಡುವಾಗ ಮಧ್ಯದಲ್ಲಿ ಹೇಳ್ತಾರೆ, ನಮ್ಮ ಸೈನಿಕರು ಸಾವಿರದ ಒಂಬೈನೂರ ನಲವತ್ತೆಂಟರಲ್ಲಿ, ಅರವತ್ತೈದರಲ್ಲಿ, ಎಪ್ಪತ್ತೊಂದರಲ್ಲಿ, ಹಾಗೆ ತೊಂಬತ್ತೊಂಬತ್ತರಲ್ಲಿ ಕಾರ್ಗಿಲ್ ಯುದ್ಧ ನಡೀತಲ್ಲ, ಆ ಕಾರ್ಗಿಲ್ ಯುದ್ಧದಲ್ಲಿ ದೇಶಕ್ಕೋಸ್ಕರ ಪಾಕ್ ಸೇನೆಯ ಸೈನಿಕರು ಪ್ರಾಣತ್ಯಾಗ ಮಾಡಿದ್ದಾರೆ, ಬಲಿದಾನ ಮಾಡಿದ್ದಾರೆ ಅಂತ ಹೇಳ್ತಾರೆ. ಅಲ್ಲಿಗೆ ಏನರ್ಥ? ಕಾರ್ಗಿಲ್ ಯುದ್ಧದಲ್ಲಿ ಪಾಕಿಸ್ತಾನದ ಸೇನೆಯ ಸೈನಿಕರು ಬಲಿದಾನ ಮಾಡಿದ್ದಾರೆ, ಪ್ರಾಣ ತ್ಯಾಗ ಮಾಡಿದ್ದಾರೆ ಅಂದ್ರೆ ಏನರ್ಥ ಅಲ್ಲಿಗೆ? ಪಾಕಿಸ್ತಾನನೇ ಯುದ್ಧ ಮಾಡಿದಂತ ಆಯ್ತಲ್ಲ, ಪಾಕಿಸ್ತಾನವೇ ನೇರವಾಗಿ ಸಾರದಂತ ಯುದ್ಧ ಅದು ಅಂತ ಹೇಳಿ ಇದಕ್ಕಿಂತ ಇನ್ನೇನು ಸಾಕ್ಷಿ ಬೇಕು?
ಬಹುಶಃ ಆ ದೃಷ್ಟಿಯಿಂದ ನೋಡೋದಾದ್ರೆ ಮೊಟ್ಟ ಮೊದಲ ಬಾರಿಗೆ ಪಾಕಿಸ್ತಾನ ಕಾರ್ಗಿಲ್ ಯುದ್ಧದಲ್ಲಿ ಭಾಗಿಯಾಗಿದ್ದು ಪಾಕಿಸ್ತಾನದ ಸೈನ್ಯದ ಅಧಿಕೃತ ಸೈನಿಕರೇ ಅಂತ ಒಪ್ಪಿಕೊಂಡಂತಾಗಿದೆ. ಅದಕ್ಕೆ ಹೇಳಿದೆ ನಾನು, ಭಾರತದ ಕೈಗೆ ಈಗ ಬಿಗಿಯಾಗಿ ಜುಟ್ಟು ಸಿಕ್ಕಿದೆ. ಇದು ವಿಶ್ವಸಂಸ್ಥೆಯಲ್ಲೂ ಇಶ್ಯೂ ಆಗುತ್ತೆ. ಇಲ್ಲಿಯವರೆಗೂ ಪಾಕಿಸ್ತಾನ ಹೇಗೆ ಸುಳ್ಳನ್ನ ಹೇಳ್ತಾ ಬಂದಿತ್ತು, ಹೇಗೆ ಸುಳ್ಳಿನ ಮಹಲನ್ನ ಕಟ್ಟಿತ್ತು, ಹೇಗೆ ಇಡೀ ವಿಶ್ವವನ್ನ ಮೋಸ ಮಾಡ್ತಾ ಇತ್ತು ಅನ್ನೋದಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿ. ಸೊ ಆ ಹಿನ್ನೆಲೆಯಲ್ಲೇ ಈ ಹೇಳಿಕೆಯನ್ನ, ಈ ಸ್ಟೇಟ್ಮೆಂಟ್ ನೋಡಿ, ವಿಡಿಯೋ ಕೂಡ ಇದೆ. ಸೊ ಅದನ್ನ ವಿಶ್ವಸಂಸ್ಥೆಯ ಮುಂದಿಟ್ಟು, ಜಗತ್ತಿನ ಮುಂದಿಟ್ಟು ಪಾಕಿಸ್ತಾನದ ಮುಖವಾಡವನ್ನ ಕಿತ್ತೆಸೆಯುವಂತಹ ಸಂದರ್ಭ ಬಂದಿದೆ. ಪಾಕಿಸ್ತಾನವನ್ನ ಬೆತ್ತಲುಗೊಳಿಸುವಂತಹ ಸಮಯ ಬಂದಿದೆ. ಪಾಕಿಸ್ತಾನದ ನಾಟಕವನ್ನ ಇಡೀ ಜಗತ್ತಿನ ಎದುರು ಬಟಾ ಬಯಲು ಮಾಡುವಂತಹ ಸಂದರ್ಭ ಈಗ ಒದಗಿ ಬಂದಿದೆ. ಖಂಡಿತವಾಗಿಯೂ ಭಾರತ ಅದನ್ನು ಮಾಡುತ್ತೆ, ನೋ ಡೌಟ್ ಇನ್ that. ಯಾಕಂದ್ರೆ ಅವ್ರು ಒಂದೆರಡಲ್ಲ, ಅವರು ಎಲ್ಲವನ್ನೂ ಅವರೇ ಮಾಡಿದ್ರು, ಅವರೇ ಉಗ್ರರ ಮೂಲಕ ಮಾಡಿಸಿದ್ರು ಕೂಡ ಯಾವತ್ತೂ ಕೂಡ ಅದನ್ನ ಒಪ್ಕೊಂಡವರಲ್ಲ. ಆದರೆ ಈಗ ಒಪ್ಪಿಕೊಂಡಿದ್ದಾರೆ. ಆ ಮೂಲಕ ಭಾರತ ಪಾಕಿಸ್ತಾನವನ್ನ ವಿಶ್ವಸಂಸ್ಥೆಯ ಅಂಗಳದಲ್ಲಿ, ವಿಶ್ವಸಂಸ್ಥೆಯ ಮುಂದೆ, ವಿಶ್ವದ ರಾಷ್ಟ್ರಗಳ ಮುಂದೆ ಎಕ್ಸ್ಪೋಸ್ ಮಾಡಲಿಕ್ಕೆ ಒಂದು ದೊಡ್ಡ ಅಸ್ತ್ರ ಸಿಕ್ಕ ಹಾಗಾಗಿದೆ. ಈ ಅಸ್ತ್ರ ಭಾರತಕ್ಕೆ ಒಂದು ದೊಡ್ಡ ಪ್ರಬಲ ಶಕ್ತಿಯಾಗಬಹುದಾ? ಪಾಕಿಸ್ತಾನದ ವಿರುದ್ಧ ನೈತಿಕ ನೆಲೆಗಟ್ಟಿನಲ್ಲಿ ಒಂದು ವಿಜಯವನ್ನು ಸಾಧಿಸಲಿಕ್ಕೆ ಇದು ಶಕ್ತಿ ನೀಡಬಹುದಾ? ಎಸ್, ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.